ನಮಸ್ಕಾರ ಸ್ನೇಹಿತರೆ, Inside Us ನಮ್ಮೊಳಗಿನ ನಾವುಗೆ ಹಾರ್ದಿಕ ಸ್ವಾಗತ. ಕೂಪ ಮಂಡೂಕದ ಹಾಗೆ ಇರಬೇಡ ಅಂತ ಗಾದೆ ಕೇಳಿರ್ತೀರ. ಆದರೆ ಈ ಮಂಡೂಕ ಅಂದರೆ ಕಪ್ಪೆ ಬಗ್ಗೆ ಹೆಚ್ಚಿನ ಜನಕ್ಕೆ ತಿಳಿಯದ ಹತ್ತು ವಿಚಾರಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ, ಕಪ್ಪೆಗೆ ಮೂರು ಕಣ್ರೆಪ್ಪೆಗಳು ಇರುತ್ತವೆ. ಹೌದು ಸ್ನೇಹಿತರೆ, ಇದನ್ನು ನಿಕ್ಟಿಟೇಟಿಂಗ್ ಮೆಂಬ್ರೇನ್ ಎಂದು ಕರೆಯುತ್ತಾರೆ. ಇದು ಕಪ್ಪೆಯ ಕಣ್ಣುಗಳನ್ನು ಸುರಕ್ಷಿತವಾಗಿ ಇಡಲು ಮತ್ತು ಕಣ್ಣುಗಳು ತೇವವಾಗಿದ್ದರೂ ಸಹ ಸ್ಪಷ್ಟವಾಗಿ ನೋಡಲು ಸಹಾಯ ಮಾಡುತ್ತದೆ. ಕಪ್ಪೆಗಳು ಎವಾಲ್ವ್ ಆದಂತೆ ಮೂರನೆಯ ಕಣ್ರೆಪ್ಪೆಯೂ ಸಹ ಬೆಳೆದು ಕಪ್ಪೆಯು ಪ್ರಕೃತಿಯ ಅಡೆತಡೆಗಳನ್ನು ಹೇಗೆ ಅದ್ಭುತವಾಗಿ ಎದುರಿಸುತ್ತದೆ ಎನ್ನುವುದಕ್ಕೆ ಒಂದು ಉದಾಹರಣೆಯಾಗಿದೆ. ಎರಡನೆಯದು, ಕಪ್ಪೆಗಳು ತಿಂದ ಆಹಾರವನ್ನು ಮುಳುಗಲು ತನ್ನ ಕಣ್ಣುಗಳನ್ನು ಉಪಯೋಗಿಸುತ್ತವೆ. ಹೌದು, ಇದು ಆಶ್ಚರ್ಯವಾದರೂ ಸತ್ಯ. ಯಾವಾಗ ಒಂದು ಕಪ್ಪೆ ಹುಳುಗಳನ್ನು ತನ್ನ ಅಂಟಿನ ನಾಲಿಗೆಯಿಂದ ಹಿಡಿಯುತ್ತದೆಯೋ ಆಗ ತನ್ನ ಕಣ್ಣುಗಳನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತದೆ. ಅಂದರೆ ಕಣ್ಣುಗಳನ್ನು ತನ್ನ ತಲೆಬುರುಡೆವರೆಗೂ ಎಳೆದುಕೊಂಡು ಅದರ ಸಹಾಯದಿಂದ ಪ್ರೆಷರ್ ಕ್ರಿಯೇಟ್ ಮಾಡಿ ಆ ಮೂಲಕ ಆಹಾರವನ್ನು ಗಂಟಲಿನ ಒಳಗೆ ತೂರಿಸುತ್ತದೆ. ಇದೊಂದು ವಿಶಿಷ್ಟವಾದ ಆಹಾರ ಸೇವಿಸುವ ಮೆಕ್ಯಾನಿಸಮ್ ಆಗಿರುತ್ತದೆ. ಇದರಿಂದ ಕಪ್ಪೆಗೆ ತನ್ನ ಬಾಯಿಗಿಂತಲೂ ದೊಡ್ಡದಾದ ಹುಳುಗಳನ್ನು ತಿನ್ನಲು ಆಗುತ್ತವೆ. ಮೂರನೆಯದಾಗಿ, ಕಪ್ಪೆಗೆ ಅತಿ ಸೂಕ್ಷ್ಮವಾದ ಶಬ್ದಗಳನ್ನು ಗ್ರಹಿಸುವ ಶಕ್ತಿ ಇದೆ. ಹೌದು ಸ್ನೇಹಿತರೆ, ಕಪ್ಪೆಗಳಿಗೆ ಅತಿ ಸೂಕ್ಷ್ಮವಾದ ಕಿವಿ ಪದರಗಳು ಅಂದರೆ ಟಿಂಪ್ಯಾನಮ್ ಇದ್ದು, ಇದರಿಂದ ಅತಿಯಾದ ಸೂಕ್ಷ್ಮವಾದ ಶಬ್ದಗಳನ್ನೂ ಸಹ ನಿಖರವಾಗಿ ಕೇಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಕಪ್ಪೆಗಳು ಹೊಂದಿವೆ. ಈ ಅತಿ ಸೂಕ್ಷ್ಮ ಆಲಿಸುವಿಕೆಯಿಂದ ವಾತಾವರಣದಲ್ಲಿ ಏನೇ ಹೆಚ್ಚು ಕಮ್ಮಿಯಾದರೂ ಮತ್ತು ಯಾವುದೇ ಥರದ ಅಪಾಯ ಅಥವಾ ತಮ್ಮ ಸಂಗಾತಿಯ ಕೂಗುವಿಕೆಗಳನ್ನೂ ಸಹ ಇದರಿಂದ ಕಂಡುಹಿಡಿಯುತ್ತವೆ. ನಾಲ್ಕು, ಕಪ್ಪೆಗಳು ಅದರದ್ದೇ ಆದ ಸ್ಪೀಶೀಸ್ ಅಂದರೆ ತಮ್ಮದೇ ವರ್ಗಕ್ಕೆ ಸೇರಿದ ಕಪ್ಪೆಗಳ ಜೊತೆಗೆ ಮಾತ್ರ ಕೂಡುವಿಕೆಯನ್ನು ಮಾಡುತ್ತವೆ. ಬೇರೆ ಕಪ್ಪೆಗಳ ಜೊತೆಗೆ ಬಿಟ್ಟರೂ ಸಹ ತಮ್ಮ ಜೊತೆಗಾರರನ್ನು ಅವುಗಳ ಸೂಕ್ಷ್ಮವಾದ ಕರೆಯ ಮೂಲಕ ಕಂಡುಹಿಡಿದುಕೊಳ್ಳುತ್ತವೆ. ಇದನ್ನು ಮೇಟಿಂಗ್ ಕಾಲ್ಸ್ ಎಂದು ಕರೆಯುತ್ತಾರೆ.
ಐದು. ಕಪ್ಪೆಗಳು ಭೂಕಂಪನವನ್ನು ಕಂಡುಹಿಡಿಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಹೌದು, ಒಂದು ಅಧ್ಯಯನದ ಪ್ರಕಾರ ಭೂಮಿಯಲ್ಲಿ ಆಗುವ ಕಂಪನಗಳನ್ನು ಕಪ್ಪೆಗಳು ಗ್ರಹಿಸುತ್ತವೆ ಮತ್ತು ಅದರಿಂದ ಆಗುವ ಕೆಲವು ವೈಪರೀತ್ಯಗಳೂ ಸಹ ಕಪ್ಪೆಗಳಿಗೆ ತಿಳಿಯುತ್ತವೆ. ಕಪ್ಪೆಗಳಿಗೆ ಇರುವ ಈ ಅಸಾಮಾನ್ಯ ಗ್ರಹಿಕಾ ಶಕ್ತಿಯನ್ನು ನಾವು ಭೂಕಂಪನದ ಮುನ್ನೆಚ್ಚರಿಕೆ ಕ್ರಮವಾಗಿ ತೆಗೆದುಕೊಳ್ಳಬಹುದಾಗಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳ ಅಗತ್ಯವಿದೆ. ಆರು. ಕಪ್ಪೆಗಳು ನಮ್ಮ ಪರಿಸರದಲ್ಲಿನ ಆಹಾರ ಸಮತೋಲನದಲ್ಲಿ ಬಹು ಮುಖ್ಯವಾದ ಪಾತ್ರವನ್ನು ವಹಿಸಿದೆ. ಕಪ್ಪೆಗಳು ಚಿಕ್ಕ ಪುಟ್ಟ ಕ್ರಿಮಿ ಕೀಟಗಳನ್ನು ತಿಂದು ಬೆಳೆಯುತ್ತವೆ. ಇದರಿಂದ ಹೆಚ್ಚಾಗಬಹುದಾದ ಕ್ರಿಮಿಗಳ ಸಂಖ್ಯೆಯು ಕಡಿಮೆಯಾಗುತ್ತವೆ ಮತ್ತು ಕಪ್ಪೆಗಳನ್ನು ಆಹಾರವಾಗಿ ಹಾವುಗಳು, ಕೆಲವು ಪಕ್ಷಿಗಳು ಮತ್ತು ಇನ್ನೂ ಕೆಲವು ಪ್ರಾಣಿಗಳು ತಿನ್ನುವುದರಿಂದ ಅವುಗಳಿಗೆ ಆಹಾರವಾಗಿ ಕಪ್ಪೆಗಳು ಪರಿಸರದ ಸಮತೋಲನವನ್ನು ಕಾಪಾಡುತ್ತದೆ. ಏಳು. ಅತಿ ವೈಪರೀತ್ಯವಾದ ಹವಾಮಾನವನ್ನು ಎದುರಿಸಲು ಕೆಲವು ಕಪ್ಪೆಗಳು ಹೈಬರ್ನೇಟ್ ಅಂದರೆ ಸುಪ್ತಾವಸ್ಥೆಗೆ ಹೋಗುತ್ತದೆ. ಈ ಸಮಯದಲ್ಲಿ ಅವು ಯಾವುದೇ ತರಹದ ಚಟುವಟಿಕೆಗಳನ್ನು ಮಾಡುವುದಿಲ್ಲ. ಕೇವಲ ಒಂದು ಜಾಗದಲ್ಲಿ ಅಲ್ಲಾಡದೆ ಸುಮ್ಮನೆ ಕೂರುತ್ತವೆ. ಅವುಗಳ ದೇಹದ ಚಟುವಟಿಕೆಗಳೂ ಸಹ ತುಂಬ ನಿಧಾನವಾಗಿ ಇರುತ್ತವೆ. ಅವುಗಳು ಮಣ್ಣಿನೊಳಗೆ ಅಥವಾ ನೀರಿನೊಳಗೆ ಅಥವಾ ಯಾವುದಾದರೂ ಮರದ ದಿಮ್ಮಿಗಳ ಒಳಗಡೆ ವಾಸ ಮಾಡುತ್ತಿರುತ್ತವೆ ಮತ್ತು ಹೊರ ಪ್ರಪಂಚದಿಂದ ಬಹಳ ಕಾಲ ದೂರವೇ ಉಳಿದು ಬಿಡುತ್ತವೆ. ಈ ಸುಪ್ತಾವಸ್ಥೆಯನ್ನು ಅತಿಯಾದ ಚಳಿಗಾಲ ಅಥವಾ ಅತಿ ಹೆಚ್ಚಿನ ಬಿಸಿಲುಗಾಲಗಳಲ್ಲಿ ಕಾಣಬಹುದು. ಅನುಕೂಲಕರವಾದ ವಾತಾವರಣ ಮರಳಿ ಬಂದಾಗ ಈ ಕಪ್ಪೆಗಳೂ ಸಹ ಮೊದಲಿನಂತೆ ಚಟುವಟಿಕೆಯಿಂದ ಇರಲು ಪ್ರಾರಂಭಿಸುತ್ತವೆ. ಎಂಟು. ಕೆಲವು ಕಪ್ಪೆಗಳು ತಮ್ಮ ಬೇರ್ಪಟ್ಟ ಕಾಲುಗಳನ್ನು ಮತ್ತೆ ರಿಪೇರಿ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಬೇರ್ಪಟ್ಟ ಕೈಕಾಲುಗಳ ಅಳತೆಗೆ ಸರಿಯಾಗಿ ಮತ್ತೊಂದು ಹೊಸ ಕೈಕಾಲುಗಳು ಉತ್ಪತ್ತಿಯಾಗುತ್ತವೆ ಮತ್ತು ಅದು ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಇದನ್ನು ರೀಜನರೇಷನ್ ಅಥವಾ ಮರು ಉತ್ಪತ್ತಿ ಎಂದು ಕರೆಯುತ್ತೇವೆ. ಇದಕ್ಕೆ ಬೇಕಾಗುವ ಸರಿಯಾದ ಜೀನ್ಸ್ಗಳು, ಪ್ರೋಟೀನ್ಸ್ಗಳನ್ನು ಆ ಸಮಯದಲ್ಲಿ ಸರಿಯಾದ ಅಳತೆಗೆ ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಸಹ ಕಪ್ಪೆಗಳು ಹೊಂದಿರುತ್ತವೆ. ಒಂಬತ್ತು. ಕಪ್ಪೆಗಳ ಸಂತಾನೋತ್ಪತ್ತಿ ಕ್ರಮಗಳು ಮಾನವನಿಗಿಂತ ಬೇರೆಯದಾಗಿರುತ್ತದೆ. ಇವುಗಳದ್ದು ಎಕ್ಸ್ಟರ್ನಲ್ ಫರ್ಟಿಲೈಸೇಷನ್ ಆಗಿರುತ್ತವೆ. ಅಂದರೆ ಹೆಣ್ಣು ಕಪ್ಪೆಯು ತನ್ನ ಮೊಟ್ಟೆಯನ್ನು ಹೊರಗೆ ಬಿಡುಗಡೆ ಮಾಡುತ್ತದೆ ಮತ್ತು ಗಂಡು ಕಪ್ಪೆಯು ಹೆಣ್ಣು ಕಪ್ಪೆಯ ಬೆನ್ನಿನ ಮೇಲೆ ಕುಳಿತು ಹೊರಬಂದ ಮೊಟ್ಟೆಗಳಿಗೆ ತನ್ನ ವೀರ್ಯವನ್ನು ಇಂಜೆಕ್ಟ್ ಮಾಡುತ್ತದೆ.
ಇದರಿಂದ ಭ್ರೂಣದ ಉತ್ಪತ್ತಿಯಾಗುತ್ತವೆ. ಹೀಗೆ ಅನೇಕ ಮೊಟ್ಟೆಗಳು ಹೊರಬರುತ್ತವೆ ಮತ್ತು ಭ್ರೂಣದ ಉತ್ಪತ್ತಿಯಾಗಿ ಸಾವಿರಾರು ಸಂಖ್ಯೆಯ ಕಪ್ಪೆಗಳ ಜನನವಾಗುತ್ತವೆ. ಹತ್ತು. ಕೆಲವು ಕಪ್ಪೆಗಳು ವಿಷಕಾರಕವಾಗಿರುತ್ತವೆ. ಅವುಗಳು ತಮ್ಮ ವಿಷವನ್ನು ತಮ್ಮನ್ನು ಹಿಡಿಯಲು ಬರುವ ಪ್ರಾಣಿಗಳ ಅಥವಾ ಪಕ್ಷಿಗಳ ಮೇಲೆ ಪ್ರಯೋಗಿಸುತ್ತವೆ. ಈ ವಿಷವನ್ನು ಅವುಗಳ ತ್ವಚೆಯ ಮೂಲಕ ಉತ್ಪಾದಿಸುತ್ತದೆ ಮತ್ತು ಇದು ಎಚ್ಚರಿಕೆಯ ಬಣ್ಣಗಳಾದ ಕೆಂಪು, ನೀಲಿ, ಹಳದಿ, ಹಸಿರು ಬಣ್ಣಗಳಲ್ಲಿ ಇರುತ್ತವೆ. ಅವುಗಳು ಈ ವಿಷವನ್ನು ಅವುಗಳ ಆಹಾರದಿಂದ ಪಡೆದುಕೊಳ್ಳುತ್ತವೆ. ಕಪ್ಪೆಗಳು ವಿಷಯುಕ್ತ ಕೀಟಗಳ ಸೇವನೆಯಿಂದ ಮತ್ತು ಕೆಲವು ಗಿಡಗಳ ವಿಷದ ಪದಾರ್ಥಗಳನ್ನು ಸೇವಿಸುವುದರ ಮೂಲಕ ಈ ವಿಷವನ್ನು ತಾನು ಪಡೆದುಕೊಳ್ಳುತ್ತದೆ. ಒಂದು ವೇಳೆ ಇವುಗಳಿಗೆ ಆ ವಿಷದ ಕೀಟಗಳು ಅಥವಾ ಗಿಡಗಳು ಸಿಗದಿದ್ದರೆ ವಿಷ ಹೊರಸೂಸುವ ಸಾಮರ್ಥ್ಯವನ್ನು ಈ ಕಪ್ಪೆಗಳು ಕಳೆದುಕೊಳ್ಳುತ್ತವೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದವರಿಗೆ ಬೋನಸ್ ಪಾಯಿಂಟ್. ಕಪ್ಪೆಗಳು ವೈದ್ಯಕೀಯ ಕ್ಷೇತ್ರಗಳಲ್ಲೂ ಸಹ ಮಿಂಚಿವೆ. ಹೌದು ಸ್ನೇಹಿತರೆ, ಕಪ್ಪೆಗಳನ್ನು ಮೆಡಿಕಲ್ ರಿಸರ್ಚಲ್ಲೂ ಸಹ ಉಪಯೋಗ ಮಾಡುತ್ತೇವೆ. ಅದರ ಗರ್ಭಧಾರಣೆಯ ಪರೀಕ್ಷೆಯಿಂದ ಹಿಡಿದು ಅವುಗಳ ತ್ವಚೆಯಲ್ಲಿ ಇರಬಹುದಾದ ಆಂಟಿಬಯೋಟಿಕ್ಸ್ ಅನ್ನು ಕಂಡುಹಿಡಿಯುವುದರವರೆಗೂ ಸಹ ಕಪ್ಪೆಗಳನ್ನು ಪರೀಕ್ಷೆಗೆ ಗುರಿ ಮಾಡಿದ್ದೇವೆ. ಕಪ್ಪೆಗಳ ತ್ವಚೆಯಲ್ಲಿ ಕಾಣಬರುವ ಕೆಲವು ಪದಾರ್ಥಗಳು ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಇನ್ಫೆಕ್ಷನ್ಗಳ ವಿರುದ್ಧ ಹೋರಾಡಲು ಔಷಧಿಯಂತೆ ಉಪಯೋಗಿಸಬಹುದಾಗಿದೆ. ಆದ್ದರಿಂದ ಕಪ್ಪೆಗಳನ್ನು ಸಂರಕ್ಷಿಸುವ ಮತ್ತು ಅದರ ಸಂತಾನೋತ್ಪತ್ತಿಯನ್ನು ಹೆಚ್ಚಿಸುವುದು ಅವಶ್ಯಕವಾಗಿದೆ. ಭವಿಷ್ಯದ ವಿಜ್ಞಾನ ಸಂಶೋಧನೆಯಲ್ಲಿ ಕಪ್ಪೆಗಳ ಪಾತ್ರ ಮಹತ್ವದ್ದಾಗಿದ್ದು, ಅವುಗಳಿಂದ ಇನ್ನೂ ಹೆಚ್ಚಿನ ಉಪಯೋಗಗಳು ಮಾನವನ ಆರೋಗ್ಯದ ಮೇಲೂ ಸಹ ಇರುವುದರಿಂದ ಕಪ್ಪೆಗಳನ್ನು ಸಂರಕ್ಷಿಸುವ ಹೊಣೆ ನಮ್ಮ ಮೇಲಿದೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಿಮಗೆ ಕಪ್ಪೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಇನ್ನೂ ಯಾವುದಾದರೂ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳುವ ಆಸೆ ಇದ್ದರೆ ಅದನ್ನು ಸಹ ತಿಳಿಸಿ. ಇಂತಹದೇ ಅದ್ಭುತ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡಿ ನಮ್ಮೊಳಗಿನ ನಾವು, Inside Us. ಧನ್ಯವಾದಗಳು.